ಇನ್ನು ನಟಿ ಪ್ರೇಮ ಅವರು ಏನಿಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ನಟಿ ಪ್ರೇಮ ಅವ್ರಿಗೆ ಏನಾಗಿದೆ ಅಂದರೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀವಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೋ ಕನ್ನಡ ಚಿತ್ರರಂಗದಲ್ಲಿ ವಿಷ್ಣುವರ್ಧನ್, ರವಿಚಂದ್ರನ್ ಅಂತ ನಟರೊಂದಿಗೆ ನಟಿಸಿ ಮತ್ತು ಹಾಟ್ ಮತ್ತು ಬೋಲ್ಡ್ ಪಾತ್ರಗಳಲ್ಲೂ ಕೂಡ ಅಭಿನಯಿಸುತ್ತಿದ್ದರು, ಸೈ ಅನಿಸ್ಕೊಂಡಿದ್ರು. ಮತ್ತು ಹೋಮ್ಲಿ ಪಾತ್ರಗಳನ್ನು ಅಭಿನಯಿಸಿದರು. ಹೀಗೆ ಎರಡು ಸಾವಿರದ ಐದರಲ್ಲಿ ಬಂದಂಥ ಕ್ಷಣ ಕ್ಷಣ ಮತ್ತು ಎರಡು ಸಾವಿರದ ಆರರಲ್ಲಿ ಬಂದಂಥ ಶಿಶಿರ ಸಿನಿಮಾವನ್ನೇ ಕೊನೆಯ ಸಿನಿಮಾ ಆಯಿತು. ಇದಾದ ನಂತರ ಅವರ ಆರೋಗ್ಯದ ಸಾಕಷ್ಟು ಏರುಪೇರಾಯಿತು ಅಂತ ಹೇಳಲಾಗುತ್ತೆ. ಮತ್ತು ದಾಂಪತ್ಯ ಜೀವನದಲ್ಲೂ ಕೂಡ ತೊಂದರೆ ಆಯಿತು ಅಂತ ಸಹ ಹೇಳಲಾಗುತ್ತೆ. ಈ ಎಲ್ಲ ಕಾರಣಗಳಿಂದ ಚಿತ್ರರಂಗ ಸಂಪೂರ್ಣ ಅಂತರ ಕಾಯ್ದಿರಿಸಿಕೊಂಡಿದ್ದರು. ಇತ್ತೀಚೆಗೆ ಮಾತ್ರ ಒಂದು ದೇವಸ್ಥಾನದಲ್ಲಿ ಕಾಣಸಿಕ್ಕಿದ್ದು ಬಿಟ್ಟರೆ ಚಿತ್ರರಂಗದ ಸಂಪೂರ್ಣವಾಗಿ ಇಪ್ಪತ್ತೊಂದು ವರ್ಷಗಳಿಂದ ದೂರ ಉಳಿದು ನಟಿ ಪ್ರೇಮ ಅವರು ಇನ್ನಿಲ್ಲವಾದರು ಅಂತ ಹೇಳ್ಬೋದು. ಒಂದು ಕಾಲದಲ್ಲಿ ಅತಿ ಬೇಡಿಕೆಯಲ್ಲಿದ್ದಂಥ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಮತ್ತು ಸಿಕ್ಕಾಪಟ್ಟೆ ಹೋಮ್ಲಿ ಪಾತ್ರಗಳಲ್ಲಿ ಮತ್ತು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾಗಳಲ್ಲಂತೂ ಮುಂದಿನ ಇದರಲ್ಲೇ ಇರ್ತಿದ್ರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಇದೀಗ ಇನ್ನಿಲ್ಲವಾಗಿದ್ದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ನಟಿ ಪ್ರೇಮ ಅವರು ಅತಿ ದೊಡ್ಡ ನಾಯಕಿ ನಟಿ ಅಂತ ಕನ್ನಡ ಚಿತ್ರರಂಗದಲ್ಲಿ ಅನ್ಸ್ಕೊಂಡಿದ್ದಂಥವ್ರು. ಒಂದು ಕಾಲದಲ್ಲಿ ಅತಿ ಹೆಚ್ಚಿನ ಸಂಭಾವನೆ ಪಡೀತಿದ್ದವರು. ಬರೋಬ್ಬರಿ ಇಪ್ಪತ್ತೊಂದು ವರ್ಷಗಳಿಂದ ಕೂಡ ಈಗ ದೂರ ಉಳಿದು ನಮ್ಮ ನಟಿ ಪ್ರೇಮ ಅವರು ಈಗ ನಿಲ್ಲವಾಗಿದ್ದಾರೆ. ಹೌದು, ಸದ್ಯ ಪ್ರೇಮ ಅವ್ರ ಬಗ್ಗೆ ಸಾಕಷ್ಟು ಜನ ಇವತ್ತರ ನಾಳೆ ಚಿತ್ರರಂಗಕ್ಕೆ ವಾಪಸ್ ಬರ್ತಾರೆ ಅಂದುಕೊಂಡಿದ್ರು, ಅದು ಕೂಡ ಸುಳ್ಳಾಗಿ ಹೋಯಿತು ಅಂತಲೇ ಹೇಳ್ಬೋದು.